ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ನಿನ್ನೆ ಶನಿವಾರ ಚಿತ್ರದುರ್ಗದ ಮುಖ್ಯ ವೃತ್ತ ಎನಿಸ್ಕೊಂಡಿರ್ತಕ್ಕಂಥದ್ದು ಗಾಂಧಿ ಇಲ್ಲದ ಗಾಂಧಿ ಸರ್ಕಲ್. ಇದು ಚಿತ್ರದುರ್ಗ ನಗರದ ಮುಖ್ಯವಾಗಿರ್ತಕ್ಕಂಥ ಸರ್ಕಲ್ಲು. ನೋಡಿ, ಈಗ ಸುಮಾರು ಒಂದು ವರ್ಷದ ಹತ್ತತ್ರಕ್ಕೆ ಬಂದಿದೆ, ಅಲ್ಲಿ ಸಿಗ್ನಲ್ ಲೈಟ್ಗಳೇ ಇಲ್ಲ. ಸಿಗ್ನಲ್ ಲೈಟ್ ಇಲ್ಲ ಅಂದಮೇಲೆ ಸುಮಾರು 4 ಕಡೆಯಿಂದ 5 ಕಡೆಯಿಂದ ವಾಹನಗಳು ಬರುತ್ತೆ ಇಲ್ಲಿಗೆ. ವಾಹನ ದಟ್ಟಣೆ ಇದೆ. ಒಂದೇ ಒಂದು PC ಸಹ ಅಲ್ಲಿ ಕಂಟ್ರೋಲ್ ಮಾಡಲ್ಲ, ಮಾತಾಡ್ತಾ ನಿಂತಿರ್ತಾರೆ. ನಿನ್ನೆ ನಡೆದಿರೋ ಘಟನೆಗೆ ಪೊಲೀಸಿನವರ ವೈಫಲ್ಯ ಯಾಕೆ ಕಾರಣವಾಗಿರಬಾರ್ದು? ಕರೆಕ್ಟಾಗಿ ಆ ಲೈಟ್ಗಳು ಕರ್ತವ್ಯ ನಿರ್ವಹಿಸ್ತಿದ್ರೆ, ಪೊಲೀಸ್ನವರು ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರೆ ಇಂಥ ಈ ಥರ ಘಟನೆಗಳು ನಡೆಯೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಬೇಕಾದರೆ ಮೇಲಧಿಕಾರಿಗಳು ನಾಳೆನೇ ನೋಡಲಿ, ಬೇಕಾದರೆ ನಮ್ಮಲ್ಲಿಯೂ ಸಹ ಪ್ರೂಫ್ ಇದೆ. ಪೊಲೀಸಿನವರು ಅವರು ನೇಮಕ ಆಗಿರತಕ್ಕಂಥ ಸ್ಥಳಗಳಲ್ಲಿ ಎಷ್ಟರ ಮಟ್ಟಿಗೆ ತಮ್ಮ ಕರ್ತವ್ಯನ ನಿರ್ವಹಿಸ್ತಾರೆ ಅಂತೇಳಿ ನಾವು ತೋರಿಸ್ತೇವೆ. ನಮ್ಮನ್ನು ಫೋನ್ ಮಾಡಿ ಅಧಿಕಾರಿಗಳು ಕರೀಲಿ, ಮೇಲಧಿಕಾರಿಗಳು, ನಾವು ತೋರಿಸ್ತೇವೆ. ಅವರು ಬೈಕ್ ಮೇಲೆ ಕೂತ್ಕೊಂಡು ಎಷ್ಟು ಸಿಸ್ಟಮಾಗೆ ಮೊಬೈಲ್ ನೋಡ್ತಿರ್ತಾರೆ ಅಂತ. ಇವರಿಗೆ ಯಾರು ಫೈನ್ ಹಾಕಬೇಕು? ಇವರು ಮಾಡೋ ಕರ್ತವ್ಯದ ಮೇಲೆ ಯಾರು ಕ್ರಮ ತಗೋಬೇಕು? ನೋಡಿ, ಬಹಳ ಮಟ್ಟಿಗೆ ಕರ್ತವ್ಯ ನಿರ್ವಹಿಸಿದ ಹೆಚ್ಚಾಗಿ ಇವರು ದಂಡ ವಸೂಲಿಗೆ ಬಹಳ ಆದ್ಯತೆ ಕೊಡ್ತಾರೆ. ಪ್ರಭಾವಿಗಳ ಸ್ಥಾನಕ್ಕೆ ಹೋಗಲ್ಲ ಇವರು. ಇವರಿಗೆ ಸಿಗದೆ ಆಟೋದವರು, ಬೈಕ್ ಸವಾರರು.
ಅದೇ ನಿನ್ನೆ ನಾವು ಅದನ್ನು ವಿಡಿಯೋ ಮಾಡಿಕೊಳ್ಳಿಲ್ಲ. ಚಂದವಳ್ಳಿ ಹತ್ರ ಗಾಡಿಗಳು ಹಿಡಿತಾ ಇದ್ರು. ಚಂದವಳ್ಳಿ ಹತ್ರ ಎಂಥ ವಾಹನ ದಟ್ಟಣೆ ಇರುತ್ತಾ ಅಲ್ಲಿ ದಂಡ ಹಾಕ್ತಾ ಇದ್ದಾರೆ. ನಿಜಕ್ಕೂ ಇವ್ರು ಹಾಕೋಂಥ ದಂಡ ಸರ್ಕಾರದ ಬಕ್ಕಸಕ್ಕೆ ಹೋಗುತ್ತೋ ಅಥವಾ ಇನ್ನೆಲ್ಲಿ ಹೋಗುತ್ತೋ ಬಲ್ಲವರಾರು? ನೋಡಿ, ಇವರದೇ ಕರ್ತವ್ಯ ಲೋಪ ಎದ್ದು ಕಾಣುತ್ತೆ. ಒಂದು ಗಾಂಧಿ ಸರ್ಕಲ್, ಎರಡನೇದು SBI circle, Kittur Rani Chennamma circle ಅಂತಿದೆ. ಮೂರನೇದು ಒನಕೆ ಓಬವ್ವ ಸ್ಟೇಡಿಯಂಗೆ ಹೋಗೋ ರಸ್ತೆ, ಅಲ್ಲಿ ಸಹ ವಾಹನ ದಟ್ಟಣೆ ಇದೆ. ಅಲ್ಲಿ ಸಹ ಪೊಲೀಸರ ಕರ್ತವ್ಯ ನೋಡ್ಬೇಕು ಯಾರಾದ್ರೂ. ಬೇಕಾದ್ರೆ ಯಾರಾದರೂ ಹೋಗಿ ವೀಕ್ಷಣೆ ಮಾಡ್ಬೋದು ಅಲ್ಲಿ ಎಷ್ಟರ ಮಟ್ಟಿಗೆ ಅಲ್ಲಿ ಕರ್ತವ್ಯ ಇದೆ ಅಂತ. ಇನ್ನು KSRTC ಬಸ್ಗಳು ಬಸ್ ಸ್ಟ್ಯಾಂಡ್ಗೆ ಹೋಗ್ತಕ್ಕಂಥ ರಸ್ತೆ ಕ್ರಾಸಾಗಿ ಪೋಸ್ಟ್ ಆಫೀಸ್ ರಸ್ತೆ, ಅಲ್ಲಿಯೂ ಸಹ ಅಷ್ಟೇ, ಅಲ್ಲಿಯೂ ಸಹ ಪೊಲೀಸರ ಕರ್ತವ್ಯ ವೈಫಲ್ಯ ಇದು ಕಾಣುತ್ತೆ. ಇದಕ್ಕೆ ದಂಡ ಹಾಕೋರು ಯಾರು? ಈಗ ಯಾರೋ ಒಬ್ಬ ಅಮಾಯಕ ಚಿಕ್ಕ ಆಟೋದವನು ಅವನ ಮೇಲೆ ದಂಡ ಹಾಕಕ್ಕೆ ಹೋದ್ರಿ, ಅವನ ತೆಗೊಂಡು ದುಡ್ಡಿತ್ತೋ ಇಲ್ಲೋ, ಅವನ ತಲೆ ಕೆಟ್ಟ, ಪೆಟ್ರೋಲ್ ಏನೋ ಸುರ್ಕೊಂಡೆ ಬೆಂಕಿ ಇಟ್ಕೊಂಡ ಅವನು ಸತ್ತರೆ ಅವನ ಕುಟುಂಬ ಸಾಕ್ತಕ್ಕಂಥ ನಿರ್ವಹಣೆ ಯಾರು ತೊಗೊತಾರೆ? ಈಗ ಅವನಾಲೆ ಆಸ್ಪತ್ರೆ ಸಾವು ಬದುಕಿದ ಹೋರಾಟ ನಡೆಸ್ತಾ ಇದ್ದಾನೆ. ಬೇಕಾದಷ್ಟು ಪೊಲೀಸ್, ಅದರಲ್ಲಿ ಸಂಚಾರಿ ನಿಯಂತ್ರಣ ಇಲಾಖೆ ಪೊಲೀಸ್, ಇವ್ರ ಬಗ್ಗೆ ಬೇಕಾದಷ್ಟು ದೂರುಗಳು ಕೇಳಿ ಬರ್ತಾ ಇದ್ದಾವೆ. ಹಲವಾರು ಸಂಘಟನೆಗಳು, ಕೆಲವು ಪಕ್ಷಗಳು, TVಯಲ್ಲಿ ಸಹ ಬರ್ತಿದೆ, ಮೊಬೈಲ್ನಲ್ಲಿ ಸಹ ಬರ್ತಾಯಿದೆ. ಮೇಲಧಿಕಾರಿಗಳು ಯಾಕೆ ಇವರ ಬಗ್ಗೆ ಕಠಿಣ ಕ್ರಮ ತಗೊತಾ ಇಲ್ಲ? ಯಾಕಂದ್ರೆ ನಮ್ಮಲ್ಲಿ ಉದಾಹರಣೆ ಇದೆ, ಅವ್ರು ಮಾಡ್ತಿರೋ ಕರ್ತವ್ಯ ಆಗಿರುತ್ತೆ ಅಂತೇಳಿ. ಇವರು ಬೈಕ್ ಮೇಲೆ ಕುತ್ಕೊಂಡು ಮೊಬೈಲ್ ನೋಡಲಿಕ್ಕೋಸ್ಕರ ಸರ್ಕಾರ ಇವರಿಗೆ ತಿಂಗಳಾದರೆ ಸಂಬಳ ಎಣಿಸುತ್ತಾ?
ಎಷ್ಟು ಮಟ್ಟಿಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತೇಳಿ. ವಿನಾಕಾರಣ ಹೋಗ್ತಿರಕ್ಕಂಥ ಗಾಡಿಗಳು ಕೈ ಅಡ್ಡ ಹಾಕ್ಬಿಟ್ಟು ದಂಡ ವಸೂಲಿ ಮಾಡ್ತಕ್ಕಂಥ ಅವಶ್ಯಕತೆ ಆದರೆ ಏನಿದೆ? ಇದನ್ನು ಮಾನ್ಯ ಗೃಹ ಸಚಿವರು ಈ ಬಡಪಾಯಿಗಳಿಗೆ ಆಗ್ತಿರತಕ್ಕಂಥ ಅನ್ಯಾಯದ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇಂಥ ಅಹಿತಕರ ಘಟನೆ ನಡೀತಾ ಇದ್ದರೆ ಸರ್ಕಾರದ ಬಗ್ಗೆ ಜನಗಳ ಅಭಿಪ್ರಾಯ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಸಹ ಯೋಚನೆ ಮಾಡಬೇಕಾಗಿದೆ. ಈಗಾಗಲೇ ಸರ್ಕಾರದಲ್ಲಿ ಸೀಟಿಗಾಗಿ ಕಚ್ಚಾಟ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಜನಗಳಿಗೆ ಆಗ್ತಿರತಕ್ಕಂಥ ಈ ಅನ್ಯಾಯಗಳನ್ನು ಕಂಡ್ರೆ ರಾಜ್ಯದ ಜನತೆಗಳು ಎಷ್ಟರ ಮಟ್ಟಿಗೆ ಸರ್ಕಾರ ಜನಗಳ ಬಗ್ಗೆ ಕಾಳಜಿ ವಹಿಸ್ತಿದೆ ಅನ್ನೋದನ್ನು ಜನಗಳೇ ನೋಡಿಬಿಟ್ಟು ಮುಂದಿನ ಇದೆಯಲ್ಲ ಎಲೆಕ್ಷನ್, ಚುನಾವಣೆ, ಆಗ ಎಷ್ಟರ ಮಟ್ಟಿಗೆ ಈ ಸರ್ಕಾರನ ಸ್ವೀಕರಿಸ್ತಾರೆ ಅನ್ನೋದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಹ ಯೋಚನೆ ಮಾಡಬೇಕಾಗಿದೆ. ನೋಡಿ, ಇವತ್ತು ಆಟೋ ಹೊಡೆಯೋನೇನು ಕೋಟ್ಯಾಧೀಶ್ವರ ಅಲ್ಲ ಅವನು. ಇವತ್ತು ಆಟೋಗಳ ಸಂಖ್ಯೆ ಹೆಚ್ಚಾಗಿ ದುಡಿಮೆನೇ ಅವರಿಗೆ ಶೂನ್ಯ ಆಗೋಗ್ಬಿಟ್ಟಿದೆ. ಅವನ ಮಕ್ಕಳು ಮರಿ, ಬಾಡಿಗೆ ಮನೆ ಎಲ್ಲದೂ ಅವನು ದುಡಿಮೆಯಲ್ಲಿನೇ ನಿಭಾಯಿಸಬೇಕು. ಸರ್ಕಾರನೇನಾದರೂ ಕೇಳ್ತಾನ ಅವನು, ನನಗೆ ಇವತ್ತು ಬಾಡಿಗೆ ಆಗೆಲ್ಲ ಕೊಡ್ರಿ ಅಂತೇಳಿ? ಇಲ್ವಲ್ಲ. ಇಂಥವ್ರ ಬಗ್ಗೆ ಯಾಕೆ ಸರ್ಕಾರ ಗಮನ ಹರಿಸ್ಬಾರ್ದು? ನೋಡಿ, ಈಗ ಅವನು ಪೆಟ್ರೋಲ್ ಸುರ್ಕೊಂಡು, ಅದು ಸರ್ಕಾರಿ ಆಸ್ಪತ್ರೆನೇ, ಯಾಕಂದರೆ ಅವನು ಇದ್ದಂಥವನಾಗಿದ್ದರೆ ಕೋಟ್ಯಾಧಿಪತಿ ಆಗಿದ್ದರೆ ಯಾವುದೋ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾ ಇದ್ದ. ಸರ್ಕಾರ ಆಸ್ಪತ್ರೆಯಲ್ಲಿ ಹಾಸಿಗೆ ಮೇಲೆ ಹೋರಾಟ ಮಾಡ್ತಾ ಇದ್ದಾನೆ ಜೀವದ ಮೇಲೆ. ಅದರಿಂದ ಮಾನ್ಯ ವರಿಷ್ಠ ಅಧಿಕಾರಿಗಳು ಇವತ್ತು ಏನು ಸರ್ಕಲ್ಗಳು ಅಳವಡಿಸಿರ್ತಕ್ಕಂಥ ಸಿಗ್ನಲ್ ಲೈಟ್ಗಳು ಭಾಳ ತಿಂಗಳುಗಳಿಂದನೇ ಅಂತಲೇ ಹೇಳ್ಬೋದು ಕೆಟ್ಟು ಹೋಗಿದ್ದಾವೆ. ಅವನ್ನ ರಿಪೇರಿ ಮಾಡಿಸಿ ಸಂಚಾರ ಸುಗಮವಾಗಿ ನಡೀತಕ್ಕಂಥ ವ್ಯವಸ್ಥೆ ಮಾಡಬೇಕು. ಹಾಗೂ ಅಮಾಯಕರ ಮೇಲೆ ಈ ದಂಡ ವಸೂಲಿ ಮಾಡ್ತಕ್ಕಂಥದ್ದನ್ನು ತಡೆ ಹಿಡಿಬೇಕು. ಈ ರೀತಿ ಅಮಾಯಕರ ಪ್ರಾಣದ ಬಗ್ಗೆನೂ ಗಮನಹರಿಸಿ ಮುಂದಿನ ದಿನಗಳಲ್ಲಿ ಚಿತ್ರದುರ್ಗದಲ್ಲಿ ಸಂಚಾರ ಸುವ್ಯವಸ್ಥೆ ಸುಗಮವಾಗಿ ನಡೆಯುವಂತೆ ಮಾಡ್ತಾರೆ ಅನ್ನೋದನ್ನು ಈ ನಗರದ ಜನತೆ ಹಾಗೂ ವಾಹನ ಚಾಲಕರು ಹಾಗೂ ಪಾದಾಚಾರಿಗಳು ಸಹ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿದೆ. ನಮಸ್ಕಾರ.